ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೀತು ಶ್ರೀನಿವಾಸ್, ಕೋ ನ್ಯೂಟ್ರಿಷನ್ ಕ್ಲಿನಿಕ್ಸಲ್ಲಿ ಕ್ಲಿನಿಕಲ್ ಡಯಟಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಮಾತಾಡ್ತಾ ಇರೋ ಟಾಪಿಕ್ ಬಂದ್ಬಿಟ್ಟು ಕಾಫಿ ಮತ್ತು ಮೈಯಲ್ಲಿ ಆಗುವಂಥ ಡಿಹೈಡ್ರೇಷನ್. ಡಿಹೈಡ್ರೇಷನ್ ಅಂದರೆ ಏನು? ಡಿಹೈಡ್ರೇಷನ್ ಅಂದರೆ ಬಾಡಿಯಿಂದ ನೀರಿನ ಅಂಶ ಕಡಿಮೆ ಆಗೋದು, ಅಂದರೆ ಯೂರಿನ್ ಔಟ್ಪುಟ್ ಜಾಸ್ತಿ ಇರುತ್ತೆ, ಕೆಲವ್ರಿಗೆ ಬೆರು ಬೆವರು ತುಂಬ ಕಿತ್ಕೊಂಡು ಬರುತ್ತೆ. ಸೊ ಇಂಥ ಟೈ ಇಂಥ ಟರ್ಮ್ಸ್ನ ನಾವು ಡಿಹೈಡ್ರೇಷನ್ ಅಂತ ಕರಿತೀವಿ. ಸೊ ಬಾಯಾರಿಕೆ ಆಗೋದು ಒಂದು ಎಕ್ಸಾಂಪಲ್ ಸಹ. ಸೊ ಕಾಫಿ ನಮ್ಮ ಬಾಡಿಗೆ ಡಿಹೈಡ್ರೇಷನ್ ಮಾಡುತ್ತೆ, ಅದು ನಿಜ. ಬಟ್ ಇದು ಎಷ್ಟು ಮಟ್ಟಿಗೆ ಮಾಡುತ್ತೆ ಅನ್ನೋದು ನಮ್ಮ ಬೇರೆ ಬೇರೆ ಫ್ಯಾಕ್ಟರ್ಸ್ ಮೇಲೆ ಡಿಸೈಡ್ ಆಗ್ತಾ ಹೋಗುತ್ತೆ. ಸೊ ಇದ್ರ ಬಗ್ಗೆ ನಾವು ಇವತ್ತು ಡಿಸ್ಕಸ್ ಮಾಡೋಣ. ಸೊ ಕಾಫಿ ನಮ್ಮ ಬಾಡಿಗೆ ಡಯೂರೆಟಿಕ್ ಅಂದ್ರೆ ಏನ್ ಮಾಡುತ್ತೆ ಅಂದ್ರೆ, ಕಾಫಿ ತಗೊಂಡಾಗ ಮೈಯಲ್ಲಿರುವಂಥ ನೀರು, ಎಲ್ಲೆಲ್ಲಿ ನಮ್ಮ ಆರ್ಗನ್ಸ್ ಸುತ್ತ ಇರುವಂತ ನೀರು ಮೈಯಿಂದ ತೆಗ್ದಾಕುತ್ತೆ. ಇದು ಯೂರಿನಿಂದ ಹೋಗ್ಬೋದು, ಇಲ್ಲ ಬೆವರಿಂದ ಹೋಗ್ಬೋದು. ಜನರಲಿ ಬಾಡಿ ತುಂಬಾ ಬಾಯಾರಿಕೆ ಆಗುತ್ತೆ. ಸೊ ಇದು first sign of the body dehydration ಅಂದ್ರೆ ಬಾಯಾರಿಕೆ ಆಗೋದು. ಸೊ ಕಾಫಿ ತಗೊಂಡಾಗ ಮೈಯಲ್ಲಿ ಎಷ್ಟು ಮಟ್ಟಿಗೆ ಡಿಹೈಡ್ರೇಷನ್ ಆಗುತ್ತೆ ಅನ್ನೋದ್ರ ಏನು ಏನ್ರ ಮೇಲೆ ಡಿಸೈಡ್ ಆಗುತ್ತೆ ಅಂದ್ರೆ, ಎಷ್ಟು ಕಪ್ಸ್ ಆಫ್ ಕಾಫಿ ಕುಡಿತಾ ಇದ್ದೀರಾ ಒಂದು ದಿವಸಕ್ಕೆ, ಅಂದ್ರೆ ಒಂದ್ ಲೋಟನ, ಎರಡ್ ಲೋಟನ, ಇಲ್ಲ ಮೂರಿಂದ ನಾಲ್ಕು ತಗೊಂತಾ ಇದ್ದೀರಾ, ಮತ್ತೆ ಎಷ್ಟು ಸ್ಟ್ರಾಂಗ್ ಆಗಿ ತಗೊಂತಾ ಇದ್ದೀರಾ ಅನ್ನೋದ್ರ ಮೇಲೆ ಸಹ ಡಿಹೈಡ್ರೇಷನ್ ಫ್ಯಾಕ್ಟರ್ ಡಿಸೈಡ್ ಆಗ್ತಾ ಹೋಗುತ್ತೆ. ಸೊ ದಿನಕ್ಕೆ ಒಂದರಿಂದ ಎರಡು ಕಪ್ಪು ಕಾಫಿ ತಗೊಂಡಾಗ ಮೈಗೆ ಏನೂ ಅಷ್ಟು ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಇದ್ರ ಜೊತೆಗೆ ನೀವೇನಾದ್ರೂ ನಾಲ್ಕರಿಂದ ಐದು ಕಪ್ ಮಾಡೋದಾಗಿರ್ಬೋದು, ಇನ್ ಕೆಲವ್ರಿಗೆ ಬ್ಲ್ಯಾಕ್ ಕಾಫಿ ತಗೊಳ್ಳೋ ಅಭ್ಯಾಸ, ಅಂದ್ರೆ ತುಂಬಾ ಕಾನ್ಸಂಟ್ರೇಟೆಡ್ ಫಾರ್ಮ್ ಅಲ್ಲಿ ಕಾಫಿ ತಗೊಳ್ಳೋ ಅಭ್ಯಾಸ, ಇಂಥವ್ರಿಗೆ ಡಿಹೈಡ್ರೇಷನ್ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಬೆಳಿ ಬೆಳಗ್ಗೆ ಬೆಳಗಿನ ಜಾವ ಎದ್ದ ತಕ್ಷಣ ನೀವು ಕಾಫಿ ತಗೊಳ್ಳೋದು, ಖಾಲಿ ಹೊಟ್ಟೆಲ್ ತಗೊಳ್ಳೋದು, ಮತ್ತೆ ಊಟ ಆದ ತಕ್ಷಣ ಕಾಫಿ ತಗೊಳ್ಳೋ ಅಭ್ಯಾಸ ಕೆಲವ್ರಿಗಿರುತ್ತೆ. ಆರು ಗಂಟೆ ಮೇಲೆ ಅಂದ್ರೆ ಆ, ಒಂದು ಏಳು ಗಂಟೆ ಎಂಟು ಗಂಟೆ ಟೈಮಲ್ಲಿ ಸಹ ಕಾಫಿ ಕುಡಿಯೋ ಅಭ್ಯಾಸ ಜಾಸ್ತಿ ಜನಕ್ಕಿರುತ್ತೆ. ಸೊ ಈ ಟೈಮಲ್ಲಿ ಏನಾಗುತ್ತೆ, ಬಾಡಿ ಡಿಹೈಡ್ರೇಷನ್ ಕೆಪಾಸಿಟಿ ಹೆಚ್ಚಾಗ್ತಾ ಹೋಗುತ್ತೆ. ದಿನಕ್ಕೆ ಎರಡರಿಂದ ಮೂರು ಲೀಟರ್ ನೀರು ನಾವು ಜನರಲ್ ಆಗಿ ಕುಡಿತೀವಿ. ಸೊ ಒಂದ್ ಕಪ್ ಕಾಫಿ ತಗೊಂಡಾಗ ಈ ಎರಡರಿಂದ ಮೂರು ಲೀಟರ್ ನೀರು ನೀವೇನ್ ತಗೊಂತಾ ಇದ್ದೀರಾ, ಅದರಲ್ಲಿ ಈಸಿಯಾಗಿ ಒಂದು ಟೂ ಹಂಡ್ರೆಡ್ ಎಮ್ ಎಲ್ ನೀರಾದ್ರೂ ನಿಮ್ ಯೂರಿನ್ ಔಟ್ಪುಟ್ ಅಲ್ಲಿ ಹೆಚ್ಚಾಗಿ ಹೋಗ್ತಾ ಆಗ್ತಾ ಹೋಗುತ್ತೆ. ಸೊ ಎಷ್ಟು ಕಪ್ಸ್ ಕಾಫಿ ಕುಡಿತೀರಾ ಅಂದ್ರೆ ಯಾವ ಟೈಮಿಂಗ್ ಅಲ್ಲಿ ಕುಡಿತೀರಾ ಅನ್ನೋದು ಸಹ ಇಂಪಾರ್ಟೆಂಟ್. ಆರು ಗಂಟೆ ಒಳಗಡೆ ಒಂದರಿಂದ ಎರಡು ಕಪ್ ಕಾಫಿ, ಇದ್ರ ಜೊತೆಗೆ ಬೇಕಂದ್ರೆ ನೀವು ಸಕ್ಕರೆ ಕಂಪ್ಲೀಟ್ ಆಗಿ ಸ್ಕಿಪ್ ಮಾಡ್ಬೋದು, ಯಾಕಂದ್ರೆ ಕೆಲವ್ರಿಗೆ ಅದು ಕ್ಯಾಲರೀಸ್ ಕೊಡುತ್ತೆ ಅನ್ನೋ ಗಮನನೂ ಇರುತ್ತೆ. ಸೊ ಕಂಪ್ಲೀಟ್ ಆಗಿ ಕಾಫಿನಲ್ಲಿ ಸಕ್ಕರೆ ಸ್ಕಿಪ್ ಮಾಡೋದಾಗಿರ್ಬೋದು, ಇಲ್ಲಾಂದ್ರೆ ತಗೊಂಡಾಗ್ಲೂ ಸಹ ಅರ್ಧ ಚಮಚ ಅಷ್ಟು ಸಕ್ಕರೆ ಒಂದ್ ಕಪ್ ಆಫ್ ಕಾಫಿ ತಗೊಂಡಾಗ ಏನಾಗೋದಿಲ್ಲ. ಮತ್ತೆ ಆದಷ್ಟು ಆರು ಗಂಟೆ ಒಳಗಡೆ ಕಾಫಿ ತಗೊಳ್ಳೋದ್ರಿಂದ ನಿಮ್ ಬಾಡಿ ಡಿಹೈಡ್ರೇಷನ್ ಸಹ ಕಡಿಮೆ ಇರುತ್ತೆ. ಇನ್ ಕೆಲವ್ರಿಗೆ ಬಾಡಿ ಜೆನೆಟಿಕ್ಸ್ ಅಲ್ಲಿ, ಅಂದ್ರೆ ನಾವು ಬಾಡಿ ಡಿ ಎನ್ ಎ ಅಂತ ಏನ್ ಕರಿತೀವಿ, ಒಬ್ಬೊಬ್ಬರಿಗೆ ಒಂದೊಂದ್ ತರ ಇರುತ್ತೆ. ಅದ್ರಲ್ಲೂ ಸಹ ನಮ್ಗೆ ಕಾಫಿ ಹೆಂಗೆ ಡೈಜೆಸ್ಟ್ ಆಗುತ್ತೆ ಮೈಯಲ್ಲಿ ಅಂತ ಡಿಸೈಡ್ ಆಗುತ್ತೆ. ಸೊ ಒಬ್ ಇನ್ ಕೆ ಕೆಲವು ಪಾಪ್ಯುಲೇಷನ್ ಜನಕ್ಕೆ ಏನಾಗುತ್ತೆ, ಆರು ಗಂಟೆ ಮೇಲೆ ತಗೊಂಡಾಗ, ಅಂದ್ರೆ ಎಂಟು ಗಂಟೆ ಒಂಬತ್ತು ಗಂಟೆ ತಗೊಂಡಾಗ್ಲೂ ಸಹ ಕಾಫಿ ನಿದ್ದೆಗೇನೋ ಎಫೆಕ್ಟ್ ಆಗಲ್ಲ, ಅಂದ್ರೆ ಅವರು ನಿದ್ದೆ ಕ್ಲೀನಾಗಿ ಮಾಡ್ಬೋದು. ಇನ್ ಕೆಲವ್ರಿಗೆ ಏನಾಗುತ್ತೆ, ನಾಲ್ಕು ಗಂಟೆ ಆದ್ಮೇಲೆ ತಗೊಂಡಾಗ ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ಆದ್ರೂ ಸಹ ನಿದ್ದೆ ಬರೋದಿಲ್ಲ. ಇದೆಲ್ಲ ನಮ್ಮ ಜೆನೆಟಿಕ್ಸ್ ಮೇಲೆ ಡಿಸೈಡ್ ಆಗುತ್ತೆ. ಸೊ ಅದನ್ನ ನಾವು ಡಿ ಎನ್ ಎ ಟೆಸ್ಟಿಂಗ್ ಅಂತ ಕರಿತೀವಿ, ಇಲ್ಲ ಜೆನೆಟಿಕ್ ಟೆಸ್ಟಿಂಗ್ ಅಂತ ಕರಿತೀವಿ. ಸೊ ಅದು ಟೆಸ್ಟ್ ಮಾಡಿದಾಗ ನಿಮ್ ಕಾಫಿ ಮೆಟಬಾಲಿಸಮ್ ಅಂದ್ರೆ ಎಷ್ಟು ಮಟ್ಟಿಗೆ ನಿಮ್ ಬಾಡಿ ಆ ಕ್ಯಾಫೀನ್ ಕಂಟೆಂಟ್, ಅಂದ್ರೆ ಕಾಫಿಯಲ್ಲಿ ನಮಗೆ ಕ್ಯಾಫೀನ್ ಕಂಟೆಂಟ್ ಅಂತ ಸಿಗುತ್ತೆ, ಅದು ನಮ್ಮ ಬಾಡಿಗೆ ಡಿಹೈಡ್ರೇಷನ್ ಮತ್ತೆ ನಿದ್ದೆ ಬರ್ದಿರೋ ಹಂಗೆ ಮಾಡೋದು ಅದೆಲ್ಲ ಅದ್ರ ಮೇಲೆ ಡಿಸೈಡ್ ಆಗುತ್ತೆ. ಸೊ ಆ ಕ್ಯಾಫೀನ್ನ ಹೆಂಗ್ ನಿಮ್ ಬಾಡಿ ಡೈಜೆಸ್ಟ್ ಮಾಡ್ಕೊಳ್ಳುತ್ತೆ ಅಂತ ನಿಮ್ ಜೆನೆಟಿಕ್ಸ್ ಮೇಲೆ ಹೋಗುತ್ತೆ. ಸೊ ಇದನ್ನ ನಾವು ಜನರಲ್ ಆಗಿ ಪಾಪ್ಯುಲೇಷನ್ಗೆ ನಾವ್ ಏನ್ ಏನ್ ಅಂತೀವಿ ಅಂದ್ರೆ, ನೀವು ಕಾಫಿ ಕುಡಿದ್ ನೋಡಿ, ಒಂದ್ ಆರು ಗಂಟೆ ಮೇಲೆ ಕುಡಿದ್ ನೋಡಿ, ನಿಮ್ ಬಾಡಿಗೆ ಏನಾದ್ರು ಸೈಡ್ ಎಫೆಕ್ಟ್ಸ್ ಅಷ್ಟಿಲ್ಲ ಅಂದ್ರೆ, ಅಂದ್ರೆ ಹಾರ್ಟ್ ರೇಟ್ ಜಾಸ್ತಿ ಆಗೋದು, ಇನ್ ಕೆಲವ್ರಿಗೆ ನಿದ್ದೆ ಬರ್ದಿರೋ ಆಗೋದು, ಇನ್ ಕೆಲವ್ರಿಗೆ ಬಾಯಾರಿಕೆ ಆಗೋದು, ಇದ್ರ ಮೇಲೆಲ್ಲ ನೀವು ನಿಮ್ ನೀವೇ ಡಿಸೈಡ್ ಮಾಡ್ಕೊಂತ ಹೋಗ್ಬೋದು. ಸೊ ಟೆಸ್ಟಿಂಗ್ ಅಂದ್ರೆ ಪರ್ಸನಲೈಸ್ ಟೆಸ್ಟಿಂಗ್ ಅಂತ ಕರಿತೀವಿ. ಸೊ ನಿಮ್ ಸಲೈವಾ ಸ್ಯಾಂಪಲ್ ತಗೊಂಡು ಜೆನೆಟಿಕ್ ಟೆಸ್ಟ್ ಮಾಡಿದಾಗ ನಮಗೆ ನಿಮ್ಮ ಕಾಫಿ ಮೆಟಬಾಲಿಸಮ್ ಅಂದ್ರೆ ಕ್ಯಾಫೀನ್ ಮೆಟಬಾಲಿಸಮ್ ಸ್ಲೋ ಮೆಟಬಲೈಸರ್ ಇಲ್ಲ ಫಾಸ್ಟ್ ಮೆಟಬಲೈಸರ್ ಅಂತ ತಿಳ್ಕೊಳ್ಬೋದಾಗುತ್ತೆ. ಸೊ ಜನರಲ್ ಆಗಿ ಬ್ಲ್ಯಾಕ್ ಕಾಫಿ ಮಾರ್ನಿಂಗ್ ಹೊತ್ತಲ್ಲಿ ಅಂದ್ರೆ ಒಂದು ಆ ಎಂಟು ಗಂಟೆ ಟೈಮಲ್ಲಿ ಒಂಬತ್ತು ಗಂಟೆ ಟೈಮಲ್ಲಿ ಊಟಕ್ಕಿಂತ ಒಂದು ಅರ್ಧ ಅವರ್ ಮುಂಚೆ ಇಲ್ಲ ನಲ್ವತ್ತೈದು ನಿಮಿಷ ಮುಂಚೆ ತಗೊಂಡಾಗ ಅದ್ರ ಸೈಡ್ ಎಫೆಕ್ಟ್ ತುಂಬಾ ಕಡಿಮೆ ಇರುತ್ತೆ. ಕೆಲವ್ರಿಗೆ ಏನಾಗುತ್ತೆ, ನಾಷ್ಟ ಮಾಡೋ ಟೈಮಲ್ಲಿ ಒಂದು ಕಪ್ ಕಾಫಿ ಕುಡಿಯೋ ಅಭ್ಯಾಸ ಇರುತ್ತೆ. ಇದರಿಂದ ಏನಾಗ್ಬಿಡುತ್ತೆ, ನಿಮ್ಮ ಬಾಡಿಗೆ ಫಸ್ಟ್ ಆಫ್ ಆಲ್ ಡಿಹೈಡ್ರೇಷನ್ ಉಂಟು ಮಾಡುತ್ತೆ. ಇನ್ನೊಂದು ಏನಂದ್ರೆ ನಿಮ್ಮ ಬಾಡಿಯಲ್ಲಿ ಊಟ ಮಾಡ್ತಾ ಇರುವಂತ ಆಹಾರದಿಂದ ಅಬ್ಸಾರ್ಬ್ ಮಾಡ್ಕೊಳ್ಳೋಕೆ, ಅಂದ್ರೆ ಅದು ಏನ್ ತಗೊಂತಾ ಇದ್ರ ಊಟ ಅದನ್ನ ಅಬ್ಸಾರ್ಬ್ ಮಾಡ್ಕೊಳ್ಳೋಕ್ ಆಗೋದಿಲ್ಲ. ಅದು ಕ್ಯಾಫೀನ್, ಅದೇ ಕಾಫಿಯಲ್ಲಿರೋ ಕ್ಯಾಫೀನ್ ಅದನ್ನ ಬ್ಲಾಕ್ ಮಾಡುತ್ತೆ, ಅಂದ್ರೆ ತಡೆಗಟ್ಟುತ್ತೆ. ಸೊ ಆದಷ್ಟು ಊಟ ಮಾಡೋ ಟೈಮಲ್ಲಿ ಕಾಫಿನ ಅವಾಯ್ಡ್ ಮಾಡ್ಬೇಕು. ಒಂದ್ರ ಒಂದರಿಂದ ಒಂದ್ ಅವರಿಂದ ಮೂವತ್ತು ನಿಮಿಷ ಟೈಮ್ ಗ್ಯಾಪ್ ಕೊಟ್ಟಾಗ ನಿಮ್ ಬಾಡಿ ತಿನ್ನುವಂಥ ಆಹಾರನ ಕ್ಲೀನಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಸೊ ಇವಾಗ ನೀವು ಕಾಫಿ ಏನಾದರೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ತಗೊತಾ ಇದ್ರೆ, ಅಂದ್ರೆ ದಿನಕ್ಕೆ ಒಂದು ಮೂರರಿಂದ ನಾಲ್ಕು ಕಪ್ಪಷ್ಟು ಕಾಫಿ ಕುಡಿತಾ ಇದ್ರೆ ಅದ್ರ ಸೈಡ್ ಎಫೆಕ್ಟ್ಸ್ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. ಸೊ ಫಸ್ಟ್ ಏನಾಗುತ್ತೆ, ನೀವು ಮೈಯಲ್ಲಿ ನಿಮಗೆ ಬ್ಲಡ್ ಪ್ರೆಷರ್ ಏನಾದರೂ ಇದ್ರೆ, ಅಂದ್ರೆ ಹಿಸ್ಟ್ರಿಯಲ್ಲಿ ಮೆಡಿಕಲ್ ಕಂಡೀಷನ್ಸ್ ಅಲ್ಲಿ ಏನಾದರೂ ಬ್ಲಡ್ ಪ್ರೆಷರ್ ಇದ್ದಾಗ ಫಸ್ಟ್ ನಾವೇನ್ ಏನ್ ಏನ್ ಇನ್ಫಾರ್ಮ್ ಮಾಡ್ತೀವಿ ಅಂದ್ರೆ ಕಾಫಿನ ಆದಷ್ಟು ಕಡಿಮೆ ಕ್ವಾಂಟಿಟಿಯಲ್ಲಿ ತಗೊಳ್ಳಿ. ಅಂದ್ರೆ ಈ ಬ್ಲಡ್ ಪ್ರೆಷರ್ ಇದೆ ಅಲ್ವಾ, ನಮ್ಮ ಆರ್ಟ್ರೀಸ್ ಅಲ್ಲಿ ಹೋಗುವಂತ ರಕ್ತ, ಇದನ್ನ ಪ್ರೆಷರ್ ಅಂತ ಕರಿತೀವಿ. ಸೊ ಆ ಒಂದು ಪ್ರೆಷರ್ ಅಲ್ಲಿ ಫ್ಲೋ ಆಗ್ತಾ ಇರುತ್ತೆ. ಸೊ ಕಾಫಿ ತಗೊಂಡಾಗ ಏನಾಗುತ್ತೆ, ಈ ಪ್ರೆಷರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಪ್ರೆಷರ್ ಬಿಲ್ಡ್ ಆದಾಗ ಹಾರ್ಟ್ ಮೇಲೆ ಇಲ್ಲ ಹೃದಯದ ಮೇಲೆ ನಮ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಆದ್ರಿಂದ ಕಾಫಿನ ನಾವು ಎರಡರಿಂದ ಮೂರ್ ಕಪ್ ತಗೊಳ್ಳೋರ್ಗೆ ಸ್ವಲ್ಪ ಕಟ್ ಡೌನ್ ಮಾಡಿ ಒಂದ್ ಕಪ್ಪು ಇಲ್ಲ ಎರಡ್ ಕಪ್, ಮ್ಯಾಕ್ಸಿಮಮ್ ಎರಡ್ ಕಪ್ ಮಾಡೋಂಗೆ ಇನ್ಫಾರ್ಮ್ ಮಾಡ್ತೀವಿ. ಸೊ ಇನ್ನೊಂದ್ ಏನಾಗುತ್ತೆ ಅಂದ್ರೆ, ಇನ್ ಕೆಲವ್ರಿಗೆ ಆಂಗ್ಸೈಟಿ ಅಟ್ಯಾಕ್ಸ್, ಅಂದ್ರೆ ಸ್ವಲ್ಪ ಮೈಯಲ್ಲಿ ಕೈ ಕಾಲು ನಡ್ಕ ಬರೋದು, ಇದೆಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ನೀವು ನಾಲ್ಕರಿಂದ ಐದು ಕಪ್ ಮಾಡ್ತಾ ಇದ್ರೆ ಅದನ್ನ ಸ್ಲೋ ಆಗಿ ಕಟ್ ಡೌನ್ ಮಾಡ್ಬೇಕಾಗುತ್ತೆ.
ಸಡನ್ ಆಗಿ ಒಂದ್ ದಿವಸ ಎದ್ದು ನಾನು ಕಾಫಿನೇ ಕುಡಿಯಲ್ಲ ಇವತ್ತೆಲ್ಲ, ಅದನ್ನ ಕಂಪ್ಲೀಟಾಗಿ ಕಟ್ ಮಾಡ್ತೀನಿ ಅನ್ನೋರಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ಅದನ್ನ ಹೋಗ್ತಾ ಹೋಗ್ತಾ ತೆಗಿಬೇಕಾಗುತ್ತೆ. ದಿನಕ್ಕೆ ಒಂದು ಎರಡು ಕಪ್ಪಲ್ಲಿ ಕಂಟ್ರೋಲ್ ಮಾಡ್ಕೊಳ್ಳಿ, ಇಲ್ಲ ಮೂರು ಕಪ್ಪಲ್ಲಿ ಕಂಟ್ರೋಲ್ ಮಾಡ್ಕೊಳ್ಳಿ. ವಾರಕ್ಕೆ ಒಂದು ಕಂಪ್ಲೀಟ್ ವಾರ ಹಂಗೆ ಮಾಡ್ತಾ ಹೋಗಿ, ನೆಕ್ಸ್ಟ್ ವೀಕಿಂದ ಒಂದು ಎರಡು ಕಪ್ ಅಷ್ಟು ಕಟ್ ಡೌನ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಏನಾಗುತ್ತೆ, ಮೈಯಲ್ಲಿ ಆಂಗ್ಸೈಟಿ ಇದ್ದಾಗ ನಮಗೆ ಕಾನ್ಸಂಟ್ರೇಷನ್ ಇರಲ್ಲ, ಇಲ್ಲ ಅಂದ್ರೆ ತುಂಬಾ ತಲೆನೋವು ಬರೋದಾಗಿರ್ಬೋದು, ಇದೆಲ್ಲ ಸ್ವಲ್ಪ ಸೈಡ್ ಎಫೆಕ್ಟ್ಸ್ ಕಾಣಿಸ್ಕೊಳ್ತಾ ಹೋಗುತ್ತೆ. ಮೂರನೇ ಈ ಮೂರನೇ ಅಂದ್ರೆ ನಮ್ಮ ಬಾಡಿಯಲ್ಲಿ ಹಾರ್ಟ್ ರೇಟ್ ಜಾಸ್ತಿ ಆಗುತ್ತೆ. ಹಾರ್ಟ್ ರೇಟ್ ಅಂದ್ರೆ ಇವಾಗ ನಮ್ಮ ಹೃದಯ ಒಂದು ಬೀಟ್ಸ್ ಪರ್ ಮಿನಿಟ್ ಅಂತ ಕರಿತೀವಿ. ಅಂದ್ರೆ ಒಂದ್ ನಿಮಿಷಕ್ಕೆ ಇಷ್ಟೊಂದು ಬೀಟ್ಸ್ ಅಂತ ಅದು ಹೃದಯ ಹೊಡ್ಕೊತಾ ಹೋಗುತ್ತೆ. ಅದೇನಾದ್ರೂ ಜಾಸ್ತಿ ಆದ್ರೆ, ಅಂದ್ರೆ ಪರ್ ಮಿನಿಟ್ ನಾವೇನಾದ್ರೂ ಸೆವೆಂಟಿ ಇಲ್ಲ ಏಯ್ಟಿ ಮೇಲೆ ಹೋಗ್ತಾ ಇದ್ರೆ ಅದು ನಮ್ಮ ಬಾಡಿಗೆ ಒಳ್ಳೇದಲ್ಲ. ಸೊ ಹೈಯರ್ ಹಾರ್ಟ್ ರೇಟ್ ಇಂದ ನಮ್ಗೆ ತಲೆನೋವು ಬರೋದಾಗಿರ್ಬೋದು, ಸ್ವಲ್ಪ ಸುಸ್ತಾಗೋ ಚಾನ್ಸಸ್ ಹೆಚ್ಚಿರುತ್ತೆ, ಮತ್ತೆ ನಮ್ಗೆ ಮತ್ತೆ ಕಾನ್ಸಂಟ್ರೇಷನ್ ಮಾಡಕ್ ಮಾಡ್ಕೊಳಕ್ಕಾಗಲ್ಲ, ಈ ಎಲ್ಲಾ ಪ್ರಾಬ್ಲಮ್ಸು ಹುಟ್ಕೊಂತ ಬರುತ್ತೆ. ಸೊ ಹಾರ್ಟ್ ರೇಟ್ ಜಾಸ್ತಿ ಆದಾಗ್ಲೂ ನಾವು ಕಾಫಿನ ಆದಷ್ಟು ಕಡಿಮೆ ಮಾಡ್ಕೊಳ್ಬೇಕು. ಮೂರನೇನೇನಾದ್ರೆ, ಕೆಲವ್ರಿಗೆ ತಲೆನೋವು ಬಂದ ತಕ್ಷಣ ನಾನು ಕಾಫಿ ಕುಡಿದ್ರೆ ಸರಿ ಹೋಗುತ್ತೆ ಅಂತಿದ್ರೆ ಅದು ಅಡಿಕ್ಷನ್ ಅಂತ ಕರಿತೀವಿ. It is ಅದು ಸುಮ್ಮನೆ ನಿಮ್ ತಲೆನೋವು ಬರ್ತಾ ಇದೆ, ನೀವು ಕಾಫಿ ಕುಡಿದ್ರೆ ನಿಮ್ ತಲೆನೋವು ಹೋಗುತ್ತೆ ಅನ್ನೋದು ಮೋರ್ ಸೈಕಲಾಜಿಕಲ್. ಅಂದ್ರೆ ನಿಮ್ ಬ್ರೈನಲ್ಲಿ ಹಂಗೆ ಫಾರ್ಮುಲೇಟ್ ಆಗ್ತಾ ಹೋಗುತ್ತೆ, ಅಂದ್ರೆ ನೀವು ಹಂಗ್ ಮಾಡ್ಕೊಂಡಿದ್ದೀರಾ ಬಾಡಿಗೆ. ಸೊ ಆ ಅಡಿಕ್ಷನ್ನ ಸಹ ನಾವು ಆದಷ್ಟು ಕಡಿಮೆ ಮಾಡ್ಕೊಳ್ಬೇಕು, ಅಂದ್ರೆ ಬ್ರೇಕ್ ಮಾಡ್ಬೇಕು ಅದು. ಮತ್ತೆ ನಾವು ಮಾತಾಡ್ದಂಗೆ ವಾರಕ್ಕೆ ಒಂದು ಎರಡರಿಂದ ಮೂರು ಕಪ್ ಕಡಿಮೆ ಮಾಡಿಕೊಂಡು ನೆಕ್ಸ್ಟ್ ವೀಕ್ ಮತ್ತೆ ಒಂದು ಕಪ್ ಕಡಿಮೆ ಮಾಡ್ಕೊಂಡಾಗ ಗ್ರ್ಯಾಜುವಲಿ ಅಂದ್ರೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಅದನ್ನ ಕಾಫಿ ಕನ್ಸಂಪ್ಷನ್ ನಾವು ಕಡಿಮೆ ಮಾಡ್ತಾ ಹೋಗ್ಬೋದು. ನಾಲ್ಕನೇದು ಏನಂದ್ರೆ ಡೈಜೆಷನ್ ಇಶ್ಯೂಸ್. ಅಂದ್ರೆ ನಮ್ಗೆ ಕೆಲವ್ರಿಗೆ ಏನಾಗುತ್ತೆ, ಇದು ಮತ್ತೆ ಬೆಳಿಗ್ಗೆ ಎದ್ದ ತಕ್ಷಣ ಕಾಫಿ ಕುಡ್ದಾಗ ಮಾತ್ರ ನಮ್ಮ ಬಾಡಿಯಲ್ಲಿರೋ ಡೈಜೆಷನ್ ಎಲ್ಲ ಕ್ಲೀನ್ ಆಗುತ್ತೆ ಅನ್ನೋ ಒಂದು ಸೈಕಲಾಜಿಕಲ್ ಫೀಲಿಂಗ್ ಅದು. ಸೊ ಇದು ಸಹ ಬಾಡಿ ಡಿಪೆಂಡೆನ್ಸಿ ಅಂತ ಕರಿತೀವಿ. ಕಾಫಿ ಮೇಲೆ ಡಿಪೆಂಡೆನ್ಸಿ ಜಾಸ್ತಿ ಆದಾಗ್ಲೂ ಸಹ ಮಾರ್ನಿಂಗ್ ನಿಮ್ಗೆ ಮಲಬದ್ಧತೆ ಆಗೋದು, ಇವೆಲ್ಲ ನಿಮ್ ಸಿಚುವೇಶನ್ಸ್ ನಾವೆಲ್ಲ ಕ್ರಿಯೇಟ್ ಮಾಡ್ಕೊಂಡಿರೋದು. ಸೊ ಈ ಡೈಜೆಷನ್ ಇಶ್ಯೂಸ್ ಬರೋದು ಸಹ ನಮ್ಗೆ ಕಾಫಿ ಮುಖಾಂತರನೇ. ಸೊ ನೀವು ಕೆಲವ್ರಿಗೆ ಏನಾಗುತ್ತೆ, ಜಾಸ್ತಿ ತಗೊಂಡಾಗ ಮಲಬದ್ಧತೆ ಆಗುತ್ತೆ, ಇನ್ ಕೆಲವ್ರಿಗೆ ಈಸಿಯಾಗಿ ಮೋಷನ್ ಹೋಗುತ್ತೆ. ಸೊ ಇದು ನಾವು ಆದಷ್ಟು ಕಟ್ ಮಾಡಿದಾಗ ಬಾಡಿಯಾಗಿ ಬಾಡಿಲಿ ನ್ಯಾಚುರಲ್ ಆಗಿ ಡೈಜೆಷನ್ ಮಾಡ್ಕೊಳ್ಳೋ ಒಂದು ಕೆಪಾಸಿಟಿನ ನಾವು ಇನ್ಕ್ರೀಸ್ ಮಾಡ್ತಾ ಹೋಗ್ಬೋದು. ಸೊ ಈ ಎಲ್ಲ ಸೈಡ್ ಎಫೆಕ್ಟ್ಸ್ನು ಸಹ ನೀವು ಕಾಫಿ ಜಾಸ್ತಿ ಕುಡಿತಾ ಇದ್ರೆ, ಇಲ್ಲ ಕುಡಿಯೋಕೇನಾದ್ರೂ ಈ ನಡುವೆ ಸ್ಟಾರ್ಟ್ ಮಾಡ್ಕೊಂಡಿದ್ರೆ ಇದ್ರ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಕ್ರೂಷಲ್. ಸೊ ಒಂದರಿಂದ ಎರಡು ಕಪ್ ತಗೊಳ್ಳೋದ್ರಿಂದ ಏನೂ ಆಗೋದಿಲ್ಲ. ನಾಲ್ಕರಿಂದ ಐದು ಕಪ್ ಏನಾದ್ರೂ ಜಾಸ್ತಿ ಮಾಡ್ಕೊಂತ ಹೋದ್ರೆ ಆದಷ್ಟು ಅದನ್ನ ಕಡಿಮೆ ಮಾಡ್ಕೊಳ್ಳಿ.